ಕನ್ನಡ ಸಾಹಿತ್ಯ ಶ್ರೀಮಂತಿಕೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿತಕ್ಕ ನೀಡಿರತಕ್ಕಂತಹ ಪ್ರೊಫೆಸರ್ ಶ್ರೀ ಅರವಿಂದ್ ಮಾಲಗತ್ತಿ ಸರ್ ಅವರಿಗೆ ಹಾಗೂ ಅಕ್ಕ I A S ಅಕಾಡೆಮಿಯ ಸಂಸ್ಥಾಪಕರು ಹಾಗೂ ಜನಪ್ರಿಯ ಕನ್ನಡ ಐಚ್ಛಿಕ ವಿಷಯದ ಉಪನ್ಯಾಸಕರು ಆದಂತಹ ಶಿವಕುಮಾರ್ ಸರ್ ಅವರಿಗೆ ನನ್ನ ನಮನಗಳು ಹಾಗೂ ಗೌರವಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಿರತಕ್ಕಂತಹ ಎಲ್ಲ ಅಧಿಕಾರಿಗಳಿಗೆ ಹಾಗೂ ವೇದಿಕೆ ಮುಂದಿರುವ ಎಲ್ಲ ಆಕಾಂಕ್ಷಿಗಳಿಗೆ, ವಿದ್ಯಾರ್ಥಿಗಳಿಗೆ ಈ ಕನ್ನಡಿಗನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲಿಗೆ ಈ Akka I A S academy ಅನ್ನೋದೊಂದು ಏನಿದೆ, ಈ ಒಂದು ಲೋಕಸೇವಾ ಆಯೋಗ ಅಥವಾ ಯು ಪಿ ಎಸ್ ಸಿ ಪರೀಕ್ಷೆಯ ತಯಾರಿಕೆಯಲ್ಲಿ ತನ್ನದೇ ಆದಂಥ ಒಂದು ವೈಶಿಷ್ಟ್ಯ, ವೈವಿಧ್ಯ ಹಾಗೂ ವಿಭಿನ್ನವಾಗಿದೆ. ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಬಹಳ ಜನಪ್ರಿಯವಾಗಿದೆ. ಅದಕ್ಕೆ ಕಾರಣಕರ್ತರು ಯಾರು? ಶಿವಕುಮಾರ್ ಸರ್. ಸೊ ಅಕ್ಕ ಅಕಾಡೆಮಿಯ ಶಕ್ತಿ ಯಾರು? ಶಿವಕುಮಾರ್ ಸರ್. ಶಿವಕುಮಾರ್ ಸರ್ನ ಶಕ್ತಿ ಏನು? ಕನ್ನಡ. ಸೊ ಅದು ಕನ್ನಡಕ್ಕಿರ್ತಕ್ಕಂಥ ತಾಕತ್ತು, ಅದು ಕನ್ನಡಕ್ಕೆ ಇರತಕ್ಕಂತಹ ಶಕ್ತಿ. ಕನ್ನಡದಿಂದ ಪರೀಕ್ಷೆನೂ ಆಗುತ್ತೆ, ಕನ್ನಡ ಭಾಷೆಯಿಂದ ಪರೀಕ್ಷೆನೂ ಪಾಸಾಗುತ್ತೆ, ಕನ್ನಡ ಭಾಷೆಯಿಂದ ಗಳಿಕೆನೂ ಆಗುತ್ತೆ, ಉಳಿವೂ ಆಗುತ್ತೆ, ಎಲ್ಲವೂ ಆಗುತ್ತೆ. ನನಗೆ ಕಳೆದ ಒಂದು ಆರು ತಿಂಗಳಿಂದ ಒಡನಾಟ, Akka I A S academy ಒಡನಾಟ ಕಳೆದ ಆರು ತಿಂಗಳಿಂದ. ಅದಕ್ಕೆ ನಾನು ಧನಂಜಯ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಧನಂಜಯ ಅವರು ನನಗೆ ಸಂದರ್ ಕಳೆದ ಬಾರಿ ಸಂದರ್ಶನದ ಸಮಯದಲ್ಲಿ ಪರಿಚಯ ಆದಂಥವರು. ಆವಾಗ ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ, ಕನ್ನಡ ಒಂದು ಭಾಷೆಗಿರತಕ್ಕಂಥ ಶಕ್ತಿ ಒಂದು ಉದಾಹರಣೆಯಾಗಿ ಹೇಳ್ತಿದ್ದೀನಿ ಅವ್ರನ್ನ, ಸ್ನೇಹಿತ ಅಂತಲ್ಲ, ಒಂದು ಉದಾಹರಣೆಯಾಗಿ ಹೇಳ್ತೀನಿ ಧನಂಜಯ ಅವ್ರನ್ನ. ಒಂದೂವರೆ ವರ್ಷದಿಂದ ನಾನು ಮೊದಲನೇ ಟೈಮ್ಗೆ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಸಂದರ್ಶನಕ್ಕೆ ನಾವು ತಯಾರಾಗ್ತಾ ಇದ್ವಿ. ಆವಾಗ ನಾನು ಹಲವಾರು ಬಾರಿ ಅವರ ಪ್ರಶ್ನೆಗಳನ್ನು ಕೇಳಿದ್ದುಂಟು, ಹಲವಾರು ಬಾರಿ ಅವ್ರಿಗೆ ಅಣಕು ಸಂದರ್ಶನಗಳನ್ನ ನಾನು ಮಾಡಿದ್ದುಂಟು. ಆ ಸಂದರ್ಭದಲ್ಲಿ ಇದ್ದಂಥ ಧನಂಜಯ್ಗೂ ಈ ಒಂದು ವರ್ಷದ ನಂತರ, ಈ ಒಂದು ಅಕಾಡೆಮಿಗೆ ಸೇರಿದ ನಂತರ ಅವರು ಕನ್ನಡ ಸಾಹಿತ್ಯದಲ್ಲಿ ಅತಿಯಾ ಅತಿಯಾಗಿ ಇನ್ವಾಲ್ವ್ ಆಗಿ ಕನ್ನಡ ಸಾಹಿತ್ಯವನ್ನು ಓದಿದ ನಂತರ ಅವರಲ್ಲಿರತಕ್ಕಂಥ ಪ್ರೌಢಿಮೆ, ಅವರಲ್ಲಿರ್ತಕ್ಕಂಥ ನಾಲೆಡ್ಜ್ ಇರ್ಬೋದು, ಅವರಲ್ಲಿರ್ತಕ್ಕಂತಹ ಒಂದು ಆತ್ಮವಿಶ್ವಾಸ ಖಂಡಿತವಾಗ್ಲೂ ದ್ವಿಗುಣ ಆಗಿದೆ. ಅದು ಕನ್ನಡಕ್ಕೆ ಕನ್ನಡಕ್ಕೆ ಇರತಕ್ಕಂಥ ಶಕ್ತಿ. ಇದು ನಾನು ಸ್ಟೇಜ್ ಮೇಲೆ ಅಷ್ಟೇ ಅಲ್ಲ, ಮುಂಚೆ ಕೂಡ ಅವ್ರಿಗೆ ಹೇಳಿದ್ದೀನಿ ತುಂಬ ಸಲ, ಅದು ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಭಾಷೆ ಕೊಟ್ಟಂಥ ಒಂದು ಗಿಫ್ಟ್ ಅವರಿಗೆ. ಆ್ಯಂಡ್ ಅದನ್ನು ನನಗೂ ನಾನು ಕೂಡ ಅದನ್ನು ಫಾಲೋ ಮಾಡಬೇಕು. ಈಗ ನೀವು ಆಕಾಂಕ್ಷಿ ಅಂತ ಹೇಳಿದ್ರು ಮುಂಚೆ, ನಾನು ಆ ಸ್ಟೇಜ್ ದಾಟಿದ್ದೀನಿ. ಬಟ್ ನೆಕ್ಸ್ಟ್ ಮುಂದಿನ ಆಕಾಂಕ್ಷಿ ನಾನು ಕೂಡ ಕನ್ನಡ ಸಾಹಿತ್ಯಕ್ಕೆ. ಇತ್ತೀಚೆಗೆ ಧನಂಜಯ ಅವರೇ ನನಗೆ ಬೆಟ್ಟದ ಹೂವು ಸಾರಿ ಬೆಟ್ಟದ ಜೀವ ಪುಸ್ತಕವನ್ನು ಕೊಟ್ಟರು. ಹಲವಾರು ವರ್ಷಗಳ ಹಿಂದೆ ನನಗೆ ಹದಿನೇಳು ಹದಿನೆಂಟು ವರ್ಷ ತುಂಬ ತನಕ ಭಾಳ ಕನ್ನಡ ಓದ್ತಿದ್ವಿ. ಅದಾದ ನಂತರ ಕಡಿಮೆ ಆಗಿತ್ತು, ಮತ್ತೆ ಶುರು ಮಾಡಿದ್ದೀನಿ. ಎರಡನೇದಾಗಿ ಕನ್ನಡದ ಶಕ್ತಿ ನನ್ನ ಜೀವನದಲ್ಲಿ, ನಾನು ಕನ್ನಡದ ಬಗ್ಗೆ ಹೆಚ್ಚಾಗಿ ಮಾತಾಡೋಕೆ ನಾನು ಕನ್ನಡ ವಿದ್ಯಾರ್ಥಿ ಅಲ್ಲ ಹೆಚ್ಚಾಗಿ, ಬಟ್ ನನ್ನ ಜೀವನದಲ್ಲಿ ಕನ್ನಡದ ಕನ್ನಡದ ಒಂದೆರಡು ಪ್ರಾಮುಖ್ಯತೆಯನ್ನು ಹೇಳ್ತೀನಿ. ಭರತ್ ಅವರು ಹೇಳಿದ ಮೇಲೆ ನೆನಪಾಯಿತು. ಮೊದಲನೇದಾಗಿ ನಾನು ನನ್ನ ವಿದ್ಯಾಭ್ಯಾಸ ಮುಗಿಸಿ ದೆಹಲಿಯ ಒಂದು ಉನ್ನತ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ ವೈದ್ಯನಾಗಿ. ಇಪ್ಪತ್ತೆಂಟು ವರ್ಷ ನನಗೆ ಆವಾಗ, ಮದುವೆ ಆಗುವಂಥ ವಯಸ್ಸು, ಸರಿನಾ? ಸೊ ಮದುವೆಗೆ ಅಂತ ನಾನು ಹುಡುಕ್ತಾ ಇದ್ದಾಗ ನನ್ನದು ಮೂರು ಕ್ರೈಟೀರಿಯಾ ಇದ್ವು. ಓಕೆ, ಒಂದು ಒಂದು ಹುಡುಗಿಗೆ ನಾನು ಆನ್ಲೈನಲ್ಲಿ ಫೇಸ್ಬುಕ್ನಲ್ಲಿ ಮೆಸೇಜ್ ಮಾಡಿದ್ದುಂಟು, ಆಯಿತಾ? ನಾನು ಹೇಳ್ತಿರೋದೆಲ್ಲವೂ ಸತ್ಯ, ಸತ್ಯವನ್ನು ಬಿಟ್ಟು ಬೇರೆನೇನು ಹೇಳುವುದಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಮೊದಲನೇ ದಿನ ಆ ಒಂದು ಹುಡುಗಿ ಜೊತೆ ನಾನು ಮಾತಾಡಿದೆ. ಆ ಹುಡುಗಿಯ ಪ್ರಶ್ನೆ, ನೀವು ಮದುವೆ ಆಗೋಂಥ ಹುಡುಗಿಯಲ್ಲಿ ನಿಮ್ಮ ಪರಿಕಲ್ಪನೆ ಅಥವಾ ನಿಮ್ಮ ಒಂದು ಕಲ್ಪನೆಯ ಹುಡುಗಿಯಲ್ಲಿ ಏನನ್ನ ಹುಡುಕ್ತೀರಿ ನೀವು ಅಂತ ಕೇಳಿದ್ರು. ಅದಕ್ಕೆ ನಾನು ಮೂರು ವಿಷಯಗಳನ್ನು ಹೇಳಿದೆ. ಮೊದಲನೇದಾಗಿ, ನಾನೊಬ್ಬ ವೈದ್ಯ ಆಗಿದ್ದೆ, ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ವೈದ್ಯರಿದ್ದರೆ ಒಳ್ಳೆಯದು ಮೊದಲನೇದು. ಎರಡನೇದು, ನಾನು ಮಧ್ಯಮ ವರ್ಗ ಕುಟುಂಬ ಕುಟುಂಬದಿಂದ ಬಂದಿದ್ದರಿಂದ ಅಲ್ಲಿಂದನೇ ಅವರು ಕೂಡ ಮಧ್ಯಮ ವರ್ಗದಿಂದ ಬಂದರೆ ಒಳ್ಳೆಯದು ಎರಡನೇದು. ಮೂರನೇದು ತುಂಬ ಮುಖ್ಯವಾದಂಥದ್ದು, ನಾನು ಮದುವೆ ಆಗುವಂಥ ಹುಡುಗಿಗೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕನ್ನಡ ಮಾತಾಡಲಿಕ್ಕೆ ಬರಬೇಕು, ಕನ್ನಡದವರಾಗಿರಬೇಕು ಅಂತ ಹೇಳಿದ್ದುಂಟು. ಇದು ಮೊದಲನೇ ಬಾರಿ ನಾನು ಫೇಸ್ಬುಕ್ನಲ್ಲಿ ಸಂದೇಶವನ್ನು ಮೆಸೇಜನ್ನು ಮಾಡಿದಂಥ ದಿನ, ಮೊದಲನೇ ದಿನ. ಇವತ್ತಿಗೆ ಅದೇ ಹುಡುಗಿ ಜೊತೆ ನಂದು ಮದುವೆಯಾಗಿ ಐದು ವರ್ಷ ಆಗಿದೆ. ಮದುವೆಯಾಗಿ ಐದು ವರ್ಷ ಆಗಿದೆ. ಅದು ಕನ್ನಡಕ್ಕೆ ಅದು ಕನ್ನಡಕ್ಕೆ ಇರತಕ್ಕಂತಹ ತಾಕತ್ತು. ಇನ್ನೊಂದು ಉದಾಹರಣೆ, ನಾನು ತುಂಬ ಚಿಕ್ಕವನಿದ್ದಾಗ, ಅವಾಗೆಲ್ಲ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟು, ಆಂಗ್ಲ ಮಾಧ್ಯಮ ಖಾಸಗಿ ಶಾಲೆಗಳಿಗೆ ಸೇರಿಸ್ಬೇಕು ಅಂತ ತಂದೆ ತಾಯಿಗಳಿಗೆ ಬಹಳ ಒಂದು ಉತ್ಸಾಹ. ಪಕ್ಕದ ಮನೆಯವರು ಸೇರಿಸಿರ್ತಾರೆ, ನಾವು ಸೇರಿಸ್ಬೇಕು ಅಂತ. ನನ್ನನ್ನು ಸಹ ಅದೇ ಥರ ಒಂದು ಖಾಸಗಿ ಶಾಲೆಗೆ ಸೇರಿಸಿದ್ರು. ಶಾಲೆ ತಪ್ಪೋ ನನ್ನ ತಪ್ಪೋ ಗೊತ್ತಿಲ್ಲ, ನಾನು ಮತ್ತು ನಮ್ಮ ಅಕ್ಕ ಒಬ್ಬರಿದ್ದಾರೆ, ಇಬ್ಬರು ಕೂಡ ಇಂಗ್ಲೀಷ್ ಭಾಷೆಯಲ್ಲಿ ಅಷ್ಟು ಚೆನ್ನಾಗಿ ಇರಲಿಲ್ಲ. ನಮ್ಮ ಅಂಕಗಳು ಭಾಳ ಕಡಿಮೆ ಬಂದಿದ್ವು. ಆಗ ಟೀಚರ್ ಆಗ ಶಿಕ್ಷಕರು ಏನು ಮಾಡಿದ್ರು, ನಮ್ಮ ತಂದೆಯನ್ನು ಕರೆದು ಒಂದಿನ ಅವ್ರಿಗೆ ಸ್ವಲ್ಪ ಜೋರಾಗಿ ಗಡಸು ದನಿಯಲ್ಲಿ ಮಾತಾಡಿದ್ರು. ಏನು ಮಾಡ್ತೀರಿ ನೀವು ಮನೆಯಲ್ಲಿ ಕೂರಿಸಿ ಮಕ್ಕಳಿಗೆ ಇಂಗ್ಲೀಷ್ ಹೇಳ್ಕೊಡ್ಲಿಕ್ಕೆ ಆಗಲ್ವಾ, ಆಂಗ್ಲ ಭಾಷೆನ ಕಲಿಸ್ಲಿಕ್ಕೆ ಆಗಲ್ವಾ ಅಂತ. ನಮ್ಮ ತಂದೆಗೆ ಸಿಟ್ಟು ಬಂತು. ನನಗೆ ಇಂಗ್ಲೀಷ್ ಗೊತ್ತಿದ್ದು ನಾನು ಕೂತು ಮನೇಲಿ ಹೇಳ್ಕೊಡೋದಾದರೆ ಸಾಲ ಮಾಡಿ ನಿಮ್ಮ ಹತ್ರ ಯಾಕೆ ಕಳಿಸ್ಬೇಕು? Very genuine question. ಅದು ನಮ್ಮ ತಂದೆಯವರು ಕೇಳಿದಂಥ ಪ್ರಶ್ನೆ. ಇವತ್ತಿಗೂ ಆ ಶಾಲೆ ಮೈಸೂರಲ್ಲಿದೆ, ತುಂಬ ಚೆನ್ನಾಗಿ ನಡೀತಿದೆ, ಒಳ್ಳೆ ಶಾಲೆನೇ, ಖಾಸಗಿ ಶಾಲೆ. ಸೊ ಎರಡು ಎರಡು ಥರ ತೊಂದರೆ ಇತ್ತು. ಒಂದು ಆಂಗ್ಲ ಇಂಗ್ಲೀಷ್ ಪ್ರಾಬ್ಲಮ್ಮು, ಇನ್ನೊಂದು ವಿಟಮಿನ್ ಎಂ ಮನಿ ಪ್ರಾಬ್ಲಮ್ಮು. ಅಲ್ಲಿಂದ ನಮ್ಮನ್ನು ಬಿಡಿಸಿ ಇಬ್ಬರನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳವಾಡಿ ತಂದು ಕನ್ನಡ ಮಾಧ್ಯಮಕ್ಕೆ ಸೇರಿಸಿದ್ರು. ಓಕೆ, ಅವತ್ತಿನಿಂದ ಎರಡನೇ ತರಗತಿಗೆ, ಒಂದನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಾಗಿತ್ತು, ಎರಡನೇ ತರಗತಿ ಕನ್ನಡ ಮಾಧ್ಯಮದಲ್ಲಾಯಿತು ಆಗಿತ್ತು ನಂದು ವ್ಯವ ವ್ಯಾಸಂಗ. ಅವತ್ತಿನಿಂದ ಇವತ್ತಿನ ತನಕ ಹಿಂದೆ ತಿರುಗಿ ನೋಡಿಲ್ಲ. ಇವತ್ತಿನ ನನ್ನ ಆತ್ಮವಿಶ್ವಾಸಕ್ಕೆ ಅದೇ ಕಾರಣ, ಕನ್ನಡ ಮಾಧ್ಯಮದಲ್ಲಿ ಓದಿದ್ದು. ಅಲ್ಲಿಂದ ಎಂಟನೇ ತರಗತಿ ತನಕ ಕನ್ನಡ ಮಾಧ್ಯಮ, ನಂತರ ಇಂಗ್ಲೀಷ್ ಮಾಧ್ಯಮಕ್ಕೆ ಶಿಫ್ಟ್ ಆದ್ವಿ ಒಂಬತ್ತನೇ ತರಗತಿಯಿಂದ. ಸೊ ಇದು ಕನ್ನಡಕ್ಕೆ ಇರತಕ್ಕಂತಹ ತಾಕತ್ತು. ಸೊ ಜೊತೆಗೆ ಈ ಒಂದು ಸಮಾರಂಭಕ್ಕೆ ನಮಗೆ ಆಹ್ವಾನವನ್ನು ಕೊಟ್ಟು ನಮಗೆ ಒಂದು ಅಭಿನಂದನೆಯನ್ನು ಮಾಡಿದಂತಹ ಸಂಸ್ಥೆಗೆ ಎಲ್ಲರಿಗೂ, ಶಿವಕುಮಾರ್ ಸರ್ ಅವರಿಗೆ, ಪ್ರೊಫೆಸರ್ ಅರವಿಂದ್ ಸರ್ ಅವರಿಗೆ, ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇವರು ಕವನ ಕಡೆಯದಾಗಿ ಕವನ ವಾಚನವನ್ನು ಮಾಡಿದ್ರು. ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ವೈಚಾರಿಕವಾಗಿ ತುಂಬ ಮುಂದಿದ್ದಾರೆ, ಅಡ್ವಾನ್ಸ್ಡ್ ಇದ್ದಾರೆ. ಅದನ್ನು ಅವ್ರು ಹೇಳ್ತಾ ಇದ್ದಾಗ ನನಗೆ ಒಂದು ಕವನ ನೆನಪಾಯ್ತು, ನಾನು ಬರೆದಿರ್ತಕ್ಕಂಥ ಒಂದು ಕವನ ನೆನಪಾಯಿತು. ಇದು ನನ್ನ ವೈಚಾರಿಕವಾಗಿ ವಿಷಯಗಳು ಏನೂ ಇಲ್ಲ, ಏನು ಸೀರಿಯಸ್ ಆಗಿ ಎಕ್ಸ್ಪೆಕ್ಟ್ ಮಾಡಬೇಡಿ. ನನಗೆ ಹದಿನಾರು ವರ್ಷ ಪ್ರೌಢಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಹದಿನಾರು ವರ್ಷದ ಇದ್ದಾಗ ನಾನು ಬರೆದಂಥ ಒಂದು ಕವನವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಓಕೆ, ಇದು ನಗಲಿಕ್ಕಷ್ಟೇ, ಯಾವುದೇ ಥರವಾದ ವಿಷಯವಾಗಲಿ ಅಥವಾ ಯಾವುದೇ ಥರವಾದ ಸಾಹಿತ್ಯ ಪ್ರೌಢಿಮೆ ಆಗಲಿ ಇದರಲ್ಲಿ ಇಲ್ಲ ಅಂತ ಮುಂಚೆನೇ ಹೇಳಲಿಕ್ಕೆ ಬಯಸ್ತೇನೆ. ಆಗ್ಬೋದಾ? ಓಕೆ, ಒಂದು ನಿಮಿಷಕ್ಕಿಂತ ಜಾಸ್ತಿ ಆಗಲ್ಲ. ಅದು ನೆನಪಾಯ್ತು ನನಗೆ ಅವ್ರು ಹೇಳಿದಾಗ, ನಾನು ಬರೀತಿದ್ನಲ್ಲ ಉಂಟ ಒಂದು ಕಾಲದಲ್ಲಿ ಅಂತ, ನಮಗೆ ಹದಿನೈದು ಹದಿನಾರು ವರ್ಷ ಇದ್ದಾಗ. ಓಕೆ, ಹೇಳ್ಬೋದಾ? ಓಕೆ, ಇದೊಂದು ಪ್ರೇಮ ಕವನ. ಓಕೆ, ರೈಟ್. ಟ್ಯೂನ್ ಅವಾಗ ಮುಂಗಾರು ಮಳೆ ಅಂತ ಸಿನಿಮಾ ಭಾಳ ಜನಪ್ರಿಯವಾದ್ದು. ಮನದ ಮುದ್ದು ಬಾಲೆ, ಏನು ನಿನ್ನ ನಗುವಿನ ಲೀಲೆ, ನನ್ನ ಹಾರ್ಟ್ ಅಂಡ್ ಸೋಲೆ, ಎಂದೆಂದು ನಿನ್ನಯ ಪಾಲೆ, ಚಾಹೆ ದುನಿಯಾ ಕುಚ್ ಬಿ ಬೋಲೆ, ನಾನು ನಿನ್ನವ.
ನನ್ನ ಹೃದಯದಲ್ಲಿ ಕಟ್ಟಿ ಒಂದು ಪ್ರೀತಿಯ ಹಟ್ಟಿ, ಮತ್ತೆ ಅದರೊಳು ನಾನೇ ಹುಟ್ಟಿ ಪ್ರೀತಿ ಉಳಿಸುವೆ. ಪ್ರೀತಿಗಾಗಿ ವಯಸ್ಸು, ವಯಸ್ಸಿನಂತೆ ಪುಟ್ಟ ಮನಸ್ಸು, ಎರಡು ಕಾದು ಕಾದು ಕರಗುತ್ತಿಹುದು ನಿನ್ನ ನೆನೆದು, ನೆನವ ನೆನಪು ನಿನ್ನದೆ ಎಂದು ನೆನಪು ನೆನೆಸಿದೆ. ನೆನೆದು ಮೊಳಕೆಯೊಡೆದು ಪ್ರೀತಿ ಎಂಬ ಮರವೇ ಬೆಳೆದು ಕೆಂಪು ಹಣ್ಣು ಬಲಿತು ಕರೆದು ನಿನ್ನೆ ಕಾದಿದೆ. ಮನದ ಮುದ್ದು ಬಾಲೆ, ಏನು ನಿನ್ನ ನಗುವಿನ ಲೀಲೆ. Thank you ಎಲ್ಲರಿಗೂ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.